ಗುಡುಗುಡುಗುವ ಗುಡುಗಿನಲ್ಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲ್ಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಸತ್ಯವು ಧರ್ಮ, ಕಟ್ಟಿಟ್ಟದೆ ಎಮ್ಮಾಡಿಯು ಆತ್ಮವೇ ನರಸಿಂಹ.
ಈಗ 2 ನಿಮಿಷ ಆಗೋದು ಇದ್ರೆ ಒಂದು 5 ನಿಮಿಷ ಬಂದ್ ಮಾಡಿ ಮತ್ತೆ ಇನ್ನೊಂದ್ಸಲ ಮಾಡು.
ನೀ ನುಡಿದರೆ ಹೊನ್ನುಡಿಯದು ನುಡಿಯುವನಿಲ್ಲ. ಕಲ್ಲದು ಬಂಗಾರವು ತಾನೆ, ನಿನ್ನ ಹಸ್ತದಿ ಬಂದವರಿಗೆ ಸೌಭಾಗ್ಯವು ತಾನೆ. ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನುಸಿರಿಗೆ ನೆಲ ಜಲಗಳು ನಗು ನಗುತ್ತಿವೆ, ದನಕರುಗಳು ಸಡಗರದಲ್ಲಿ ಹದ ನೋಡುತ್ತ ತಾವೀಗಿವೆ.
जब बच्चे रोती है तो उसकी माँ बोलेगा, बेटा गप सो जाओ, नहीं तो उग्रया आएगा। तब बच्चा गप सोता है। That is ಉಗ್ರ ಭಯಾನಕ ಉಗ್ರಯ್ಯ. ಭಯಾನಕ ಉಗ್ರ ಭಯಾನಕ.
ಕೆಂಡಮಂಡಲನಾದ ಈ ಉಗ್ರಯ್ಯನ ಮುಂದೆ ಗಂಡು ಬೇರುಂಡರೆಂದು ಜಂಬ ಕೊಚ್ಚಿಕೊಂಡರೆ ಈ ಕೆಂಡಮಂಡಲ ನಾಯಕನ ಕೆಟ್ಟ ದೃಷ್ಟಿಗೆ ಬಿದ್ದರೆ ಸುಟ್ಟು ಭಸ್ಮವಾಗುವುದು ಅವರ ದೇಹಗಳು. ಈ ಬ್ರಹ್ಮಾಂಡದಲ್ಲಿ ನನ್ನದೇ ಆದ ಭದ್ರಕೋಟೆಯನ್ನು ನಿರ್ಮಿಸಿ ಈ ಭದ್ರಕೋಟೆಗೆ ನಾಯಕನಾಗಿ ಉದ್ಭವಗೊಂಡ ಉಗ್ರ ಭಯಾನಕ ಈ ಉಗ್ರಯ್ಯ. ರಾಜಕೀಯ ರಣರಂಗದಲ್ಲಿ ರಾಜನಾಗಿ ಮೆರೆಯುತ್ತಿರುವ ಈ ಉಗ್ರಯ್ಯನಿಗೆ ಸವಾಲ್ ಹಾಕಿ ಸೆಡ್ಡು ಹೊಡೆಯುತ್ತಿರನಲ್ಲ ಆ ರೈತ ಪಕ್ಷದ ನಾಯಕ ಲೇ ರಾಮಚಂದ್ರ ಹಾಗೂ ಅವರ ತಮ್ಮಂದಿರಾದ ಗುರು ಬ್ರಹ್ಮ. ಲೇ ರಾಮಚಂದ್ರ, ಈ ರಾಜಕೀಯ ಚದುರಂಗದಲ್ಲಿ ನನ್ನ ವಿರುದ್ಧ ಈ ನಾಡಿಗೆ ರಾಜನಾಗಿ ಮೆರೆಯಬೇಕೆಂದುಕೊಂಡಿದ್ದರೆ ಅದು ನಿನ್ನ ಮೂರ್ಖತನ. ಈ ಚುನಾವಣೆಯಲ್ಲಿ ನನ್ನ ವಿರುದ್ಧ ಸ್ಪರ್ಧಿಸಿದ್ದೇ ಆದರೆ ನಿನ್ನ ರೈತ ಮನೆತನ ನಿರ್ನಾಮ ಆಗುವುದು ಖಂಡಿತ. ಇದು ಈ ಉಗ್ರಯ್ಯನ ಪ್ರತಿಜ್ಞೆ.
ಯಾಕೆ ಮಿತ್ರ ಇಷ್ಟೊಂದು ಕೋಪಗೊಂಡಿರುವೆ? ಯಾರಿಂದೇನಾದರೂ ತೊಂದರೆ ಐತೆ ಹೇಳು. ಗಲ್ಲಿ ಸೇ ದಿಲ್ಲಿ ತಕ್ ಸರ್ದಾರ್ ಎನಿಸುವ ಈ ಅವಳಿ ಸರ್ಪಗಳನ್ನು ಕೆಣಕಿದವರು ಯಾರು ಹೇಳು ಪಾರ್ಟ್ನರ್, ಹೇಳು.
ಬದುಕು ಎನ್ನುವ ಪುಸ್ತಕದಲ್ಲಿ ಆ ದೇವರು ಮೊದಲನೆಯ ಪುಟದಲ್ಲಿ ಜನನ ಮತ್ತೆ ಕೊನೆಯ ಪುಟದಲ್ಲಿ ಮರಣವನ್ನು ಬರೆದಿಟ್ಟಿರುತ್ತಾನೆ. ಮಧ್ಯದಲ್ಲಿ ಖಾಲಿ ಪುಟವನ್ನು ಬಿಟ್ಟಿರುತ್ತಾನೆ. ಆ ಬ್ರಹ್ಮ ಬಿಟ್ಟ ಖಾಲಿ ಪುಟದಲ್ಲಿ ಈ ನಾಡಿಗೆ ಒಳ್ಳೆಯ ರಾಜಪ್ರತಿನಿಧಿಯಾಗಲು ಹೊರಟಿದ್ದಾನೆ ಆ ರೈತ ಪಕ್ಷದ ನಾಯಕ ರಾಮಚಂದ್ರ.
ರಾಮಚಂದ್ರ, ರಾಮಚಂದ್ರ ಹಳ್ಳಿಗೆ ರಾಜಿಸುವ ರೈತ ರಾಮಚಂದ್ರನಾಗಿ ಎಂದರೆ ಈ ರಾವಣರ ನಾಡಿನಲ್ಲಿ ನಾಯಕನಾಗಲು ಬಂದರೆ ಉರುಳಿ ಹೋಗುವುದು ಅವನ ಪ್ರಾಣ. ಆ ಮಿತ್ರ, ಅವನ ವಿಷಯವನ್ನು ನನಗೆ ಬಿಡಿ. ನಾವು ಹೇಳಿದಂತೆ ಕೇಳಿದರೆ ಒಳ್ಳೆಯದು, ಇಲ್ಲವಾದರೆ ಇಚ್ಛೆ ಇದೆಯಲ್ಲ ದಂಡ ದಶಗುಣ.
ಪಾಟೀಲ್, ನೀನು ಅಂದುಕೊಂಡಷ್ಟು ಸುಲಭನಲ್ಲ ಆ ರಾಮಚಂದ್ರ. ಅವನ ಹಿಂದೆ ಈ ಜನ ಬೆಂಬಲವಿದೆ. ಅವನ ವಿರುದ್ಧ ನಾವು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇ ಆದ್ರೆ ನಮಗೆ ಸೋಲು ಖಚಿತ. ಬಹುಮತ ಕಳೆದುಕೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಆದರೂ ಕೂಡ ನಾನು ಸಾಮೋಪಾಯದಿಂದ ಹೇಳಿದ್ದೇನೆ, ಕೇಳಿದರೆ ಸರಿ, ಇಲ್ಲವಾದ್ರೆ
ಯಪ್ಪ, ನಿಮಗಂತ ರಾಮಚಂದ್ರ ಬಗ್ಗದಿರ್ಲಂಗಾಯ್ತು. ನೀವೇನಾದ್ರನ ಕಬ್ಬು ಕಡಿತು ಬೆಲ್ಲ ಮಾರಿತು, ಕಬ್ಬು ಕಡಿತು ಬೆಲ್ಲ ಮಾರಿತು.
ಏ ಶ್ರೀಪತಿ, ಏನು ಹೇಳುತ್ತಿರುವೆ ನೀ? ಕಂಕಣ ಸುತ್ತಿ ಮೈಲಾರ್ ಬರದ್ ಬಿಟ್ಟು ಇದ್ದ ವಿಷಯ ಇದ್ದಂಗ ನೇರವಾಗಿ ಹೇಳ. ನೀವು ನಾವುನ ನಿಮ್ಮಂತವ್ರ ಕೆಲ್ಸಕ್ಕೆ ಇಟ್ಕೊಂಡಿವ್ ನೋಡು, ನಮ್ಮ ಕೆರ ತಗೊಂಡು ನಾವೇ ಹೊಡ್ಕೋಬೇಕು.
ಯಪ್ಪ ತಂದೆ, ಇವನ್ ಹಿಡ್ಕಾರಿ, ನನ್ನ ಮಾರಿ ಕಿತ್ತಂಗ್ ಹೊಡ್ರಿ. ಅಂತಾರಲ್ಲ, ಕಿಸಿದಿಲ್ಲ ಮಸಿಲ್ಲ, ಕಿಸ್ಕೊಂಡು ಬಿದ್ದಂಗ ಆಗೈತ್ ನನ್ನ ಪರಿಸ್ಥಿತಿ. ನೀವು ಹೇಳಿದಕ್ಕ ನನ್ನ ರಾಯ ಮಂತ್ರಿ ಮಾಡ್ತನಂತ ಹೇಳಿದಕ್ಕ ಕೋಟ್ಯಾನ್ಗಟ್ಲೆ ನಿಮ್ ಕೈಯಾಗ ಹಣ ಸುರಿ ಹುಚ್ಚುಮೈಗನ ಏನ್ರಿ?
ಏ ಶ್ರೀಪತಿ, ಇಂಡಿಯಾದಲ್ಲಿ ಎಲ್ಲ ಬ್ಯಾಂಕ್ ಲೂಟಿಯಾಗಬಹುದು, ಆದರೆ ನಮ್ಮ ಖಜಾನೆಯಲ್ಲಿ ಹಣ ಭದ್ರವಾಗಿರುತ್ತದೆ. ಶ್ರೀಪತಿ, ನಿನ್ನನ್ನು ದೊಡ್ಡ ರಾಜಕಾರಣಿಯಾಗಿ ಮಾಡುವುದು ನಮ್ಮವನೇ.
ನಿಮ್ಮ ಪಕ್ಷದ ಕುರ್ತಿನೇ ಬುಡ ಮೇಲೆ ಆಗಟ್ಟೆ ಮಾಡಿ ನನ್ನ ಮಂತ್ರಿ ಮಾಡ್ತೀರ ನೀವು? ಅದೇನ ಅಂತಾರಲ್ಲ, ರಾಮಚಂದ್ರ ನಿಮ್ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸಲು ಸಿದ್ಧ ಆಗ್ಯಾನ. ನೀವಂತೂ ಇಬ್ಬರು ಮೂಲಿ ಗುಂಪು ಆಗದಂತೂ ಗ್ಯಾರಂಟಿ.
ಲೇ ಶ್ರೀಪತಿ, ಏನು ಬೊಗಳುತ್ತಿರುವೆ ನೀನು? ನನ್ನ ಕುರ್ಚಿ ಬುಡ ಮೇಲು ಆಗುತ್ತಂತೆ ಬೊಗಳುತ್ತಿರುವೆಯಾ? ನನ್ನ ಪ್ರಾಣ ಹೋದರೂ ಸರಿ, ನನ್ನ ಕುರ್ಚಿ ಹೇಗೆ ಭದ್ರಪಡಿಸಿಕೊಳ್ಳಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು.
ಏ ಉಗ್ರಯ್ಯ, ಭದ್ರಪಡಿಸಿಕೊಳ್ಳಲು ನಿನ್ನ ಮನೆಯ ರಾಜ್ಯ ವೈಭವ ಕುರ್ಚಿಯಲ್ಲ, ಈ ನಾಡಿಗೆ ನಾಯಕನಾಗಿ ಮಾಡುವ ಪ್ರಜೆಗಳ ಕೈಯಲ್ಲಿದೆ. ಇದಕ್ಕ ಅರಸನ ಕನಸು ಕಂಡಂತೆ ಕಾಣಬೇಡ.
ಲೇ ಬದ್ಮಾಶ್ ನನ್ನ ಮಗನೇ, ನನಗೆ ತಿರ್ಕೊಂಡೆನ್ನುವೇನು ನಾಮರ್ದ ನನ್ನ ಮಗನೇ? ಯಾರು ನೀನು?
ನಾ ಎನ್ನುವ ನರವಂಚಕರಿಗೆ ನರಸಿಂಹ, ಪುಣ್ಯ ಪುಡಾರು ಪಾಲಿಗೆ ಪರಶುರಾಮ, ಅಧಿಕಾರ ದಾಸನಿಗೆ ಸ್ವತಂತ್ರ ಭಾರತವನ್ನು ಕುತಂತ್ರ ಮಾಡುವ ನಿಮ್ಮಂತ ಅತಂತ್ರ ರಾಜಕಾರಣಿಗಳಿಗೆ ಹಣೆ ಬರಬರಿಯಲು ಬಂದಿರುವನು ಈ ಬ್ರಹ್ಮ. ಬ್ರಹ್ಮ.